ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ doctor B K Ram Praveen, Janatha Ayurveda Hassan. ಓಂ ನಮಾಮಿ ಧನ್ವಂತರಿಂ ಆದಿದೇವಂ ಸುರಾಸುರೈರ್ವಂದಿತ ಪಾದಪದ್ಮಂ ಲೋಕೆ ಜರಾರುಗ್ಭಯ ಮೃತ್ಯುನಾಶಂ ಧಾತಾರಮೀಶಂ ವಿವಿಧೌಷಧೀನಾ ಧನ್ವಂತರೈ ರಮಾನಾಥಂ ಸರ್ವರೋಗ ನಿವಾರಕಂ ಆಯುರ್ವೇದ ಪ್ರವರ್ತಾರಂ ವಂದೇ ಪೀಯೂಷದಾಯಕಂ. ಸರ್ವೇ ಜನಾಃ ಸುಖಿನೋ ಭವಂತು, ಸರ್ವೇ ಸಂತು ನಿರಾಮಯ. ಓಂ ಶಾಂತಿ ಶಾಂತಿ ಶಾಂತಿ. ವೀಕ್ಷಕರೇ, ಮಹಿಳೆಯರಲ್ಲಿ, ಅದರಲ್ಲೂ ಮೂವತ್ತು ವರ್ಷ ಆಸುಪಾಸಿರ್ತಕ್ಕಂಥ ಮಹಿಳೆಯರಲ್ಲಿ ಇತ್ತೀಚಿನ ದಿನಗಳಲ್ಲಿ ತಲೆ ಕೂದಲು ಉದುರುವ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ. ತಲೆ ಕೂದಲು ತೆಳ್ಳಗ ತೆಳ್ಳಗಾಗ್ತಕ್ಕಂತಹ ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ. ಹಾಗೂ ತಲೆ ಕೂದಲು ಬೆಳ್ಳಗಾಗ್ತಕ್ಕಂತಹ ಒಂದು ಸಮಸ್ಯೆಗಳು ಹೆಚ್ಚಾಗಿ ಕಾಡ್ತಾ ಇದೆ. ಇದಕ್ಕೆ ಕಾರಣ ಏನು, ಇದಕ್ಕೆ ಪರಿಹಾರ ಏನು ಅನ್ನೋದನ್ನು ಇವತ್ತಿನ ಸಂಚಿಕೆಯಲ್ಲಿ ತಿಳ್ಕೊಳ್ಳೋಣ. ಈ ಹೆಂಗಸರಲ್ಲಿ ಸಾಮಾನ್ಯವಾಗಿ ಈ ತಲೆ ಕೂದಲು ಉದುರುವುದಕ್ಕೆ ಪ್ರಮುಖವಾಗಿ ಐದು ಕಾರಣಗಳಿದೆ. ಮೊದಲನೆಯದು ಹಾರ್ಮೋನಲ್ ಫ್ಲಕ್ಚುಯೇಷನ್, ಅಂದರೆ ದೈಹಿಕವಾಗಿ ಅವರ ಹಾರ್ಮೋನಲ್ಲಿ ವೇರಿಯೇಷನ್ಸ್ ಆದಾಗ ತಲೆ ಕೂದಲು ಉದುರುವ ಸಾಧ್ಯತೆಗಳು ಹೆಚ್ಚು. ಅದರಲ್ಲೂ ಪ್ರಮುಖವಾದ ಹಾರ್ಮೋನಾದ ಈಸ್ಟ್ರೋಜನ್, ಈಸ್ಟ್ರೋಜನ್ ಹಾರ್ಮೋನು ಲೆವೆಲ್ ಯಾವಾಗ ಕಡಿಮೆ ಆಗ್ತದೋ ಅಂಥ ಒಂದು ಸಂದರ್ಭದಲ್ಲಿ ತಲೆ ಕೂದಲು ಉದುರುವ ಸಾಧ್ಯತೆಗಳು ಹೆಚ್ಚು. ಗರ್ಭಾವಸ್ಥೆಯಲ್ಲಿ, ಪ್ರೆಗ್ನೆನ್ಸಿಯಲ್ಲಿ ಈಸ್ಟ್ರೋಜನ್ ಲೆವೆಲ್ ಜಾಸ್ತಿ ಇರ್ತದೆ. ಪ್ರಸವದ ನಂತರ ಅಂದರೆ ಡೆಲಿವರಿ ಎಲ್ಲ ಆದ ನಂತರ ಈಸ್ಟ್ರೋಜನ್ ಲೆವೆಲ್ ಕಡಿಮೆ ಆದಾಗ ತಲೆ ಕೂದಲು ಉದುರುವ ಸಾಧ್ಯತೆಗಳು ಹೆಚ್ಚು. ಇದರ ಜೊತೆಗೆ ಆ್ಯಂಡ್ರೋಜನ್ ಲೆವೆಲ್ ಜಾಸ್ತಿ ಇರ್ತದೆ. ಆ್ಯಂಡ್ರೋಜನ್ ಅಂತಂದರೆ ಡೈಹೈಡ್ರೋ ಟೆಸ್ಟೋಸ್ಟಿರಾನ್ ಅಂತ ಹಾರ್ಮೋನ್ ಇದೆ. ಈ ಹಾರ್ಮೋನು ಹೇರ್ ಗ್ರೋತಿಗೆ ಅವಶ್ಯಕವಾಗಿ ಬೇಕಾಗಿರ್ತಕ್ಕಂಥ ಹಾರ್ಮೋನು. ಇದು ಯಾವಾಗ ಏರುಪೇರಾಗ್ತದೋ ಅಂಥ ಒಂದು ಸಂದರ್ಭದಲ್ಲಿ ತಲೆ ಕೂದಲು ಉದುರುವ ಸಾಧ್ಯತೆಗಳು ಹೆಚ್ಚು. ಹಾಗೂ ಥೈರಾಯ್ಡ್ ಸಮಸ್ಯೆ, ಥೈರಾಯ್ಡ್ ಸಮಸ್ಯೆಯಲ್ಲಿ ಹಾರ್ಮೋನ್ ಥೈರಾಯ್ಡ್ ಹಾರ್ಮೋನ್ ಕಡಿಮೆ ಆಗಿರ್ಬೋದು, ಇಲ್ಲ ಜಾಸ್ತಿ ಆಗಿರ್ಬೋದು, ಹೈಪೋಥೈರಾಯ್ಡಿಸಮ್ ಇರ್ಬೋದು, ಹೈಪರ್ ಥೈರಾಯ್ಡಿಸಮ್ ಇರ್ಬೋದು. ಇಂಥ ಒಂದು ಸಂದರ್ಭದಲ್ಲಿ ಥೈರಾಯ್ಡ್ ಹಾರ್ಮೋನ್ ವೇರಿಯೇಷನ್ ಆದಾಗ ತಲೆ ಕೂದಲು ಉದುರುವ ಸಾಧ್ಯತೆಗಳು ಹೆಚ್ಚು. ಹಾಗೂ ಇನ್ನು ಕೆಲವರಲ್ಲಿ P C O D, polycystic ovarian disease ಅಥವಾ ಪಿ ಸಿ ಒ ಎಸ್ ಅಂತ ಹೇಳ್ತಾರೆ, ಪಾಲಿಸಿಸ್ಟಿಕ್ ಒವೇರಿಯನ್ ಸಿಂಡ್ರೋಮ್, ಈ ಒಂದು ಸಮಸ್ಯೆ ಇದ್ದಾಗ ತಲೆ ಕೂದಲು ಉದುರುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಎರಡನೇ ಒಂದು ಕಾರಣ ಅಂತಂದರೆ ಸ್ಟ್ರೆಸ್, ಒತ್ತಡ. ಅತಿಯಾದ ಒತ್ತಡ ತಗೋತಾರೆ, ಟೆನ್ಷನ್ನಲ್ಲಿರ್ತಾರೆ, ಸರಿಯಾಗಿ ನಿದ್ದೆ ಮಾಡೋದಿಲ್ಲ, ಮನೆಯಲ್ಲಿರ್ಬೋದು, ಅವರ ಕೆಲಸದಲ್ಲಿರ್ಬೋದು, ಅತಿಯಾದ ಒತ್ತಡ ತಗೊಳ್ಳೋದ್ರಿಂದ ತಲೆ ಕೂದಲು ಉದುರುವ ಸಾಧ್ಯತೆಗಳು ಹೆಚ್ಚು. ಯಾಕೆಂದರೆ ಈ ಒತ್ತಡ ತಗೊಂಡಾಗ ಕಾರ್ಟಿಸಾಲ್ ಅಂತ ಒಂದು ಹಾರ್ಮೋನು ಉತ್ಪತ್ತಿ ಆಗ್ತದೆ. ಈ ಹಾರ್ಮೋನ್ ಯಾವಾಗ ಜಾಸ್ತಿ ಆಗ್ತದೆ, ಏರುಪೇರಾಗ್ತದೆ, ಅಂಥ ಒಂದು ಸಂದರ್ಭದಲ್ಲಿ ಹೇರ್ ಫಾಲ್ ಆಗುವ ಸಾಧ್ಯತೆಗಳು ಹೆಚ್ಚು.
ಮೂರನೆಯ ಒಂದು ಕಾರಣ ಅಂತಂದರೆ ಜೆನೆಟಿಕ್ ಪ್ರೀಡಿಸ್ಪೊಸಿಷನ್, ಅಂದರೆ ಅನುವಂಶಿಕವಾಗಿ ಅವರ ತಂದೆ ತಾಯಿ ಆ ಥರ ಒಂದು ಅನುವಂಶಿಕವಾಗಿ ಕೆಲವೊಬ್ಬರಿಗೆ ಹೇರ್ ಫಾಲ್ ಆಗುವ ಸಾಧ್ಯತೆಗಳು ಹೆಚ್ಚಿರ್ತದೆ. ನಾಲ್ಕನೇ ಒಂದು ಕಾರಣ ಅಂದರೆ ಲ್ಯಾಕ್ ಆಫ್ ನ್ಯೂಟ್ರಿಷನ್, ಪೋಷಕಾಂಶ ಇಲ್ಲದಲೇ ಇರತಕ್ಕಂತಹ ಆಹಾರ ಪದಾರ್ಥಗಳನ್ನ ಕೇವಲ ಬಾಯಿಯ ಒಂದು ರುಚಿಗೋಸ್ಕರ ಸೇವನೆ ಮಾಡೋದು. ಅತಿಯಾದ ಸಿಹಿ ಪದಾರ್ಥಗಳು, ಅತಿಯಾದ ಕರಿದ ಪದಾರ್ಥಗಳು, ಮಸಾಲೆ ಪದಾರ್ಥಗಳನ್ನ ಸೇವನೆ ಮಾಡೋದ್ರಿಂದ ತಲೆ ಕೂದಲು ಉದುರುತ್ತದೆ. ಪ್ರಮುಖವಾಗಿ vitamin D, vitamin B twelve, biotin, iron, zinc ಈ ಎಲ್ಲ ಇರ್ತ ಪೋಷಕಾಂಶಗಳಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ ಸೇವನೆ ಮಾಡ್ದಲೇ ಇರೋದ್ರಿಂದ ತಲೆ ಕೂದಲು ಉದುರುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಐದನೇ ಒಂದು ಕಾರಣ ಅಂದರೆ ಮೆಡಿಕೇಷನ್ಸ್. ಮೆಡಿಸಿನ್ಸು ಸಿಕ್ಕಾಪಟ್ಟೆ ತಗೋತಾ ಇರ್ತಾರೆ. ಡಿಪ್ರೆಷನ್ನಿಗೆ ಮೆಡಿಸಿನ್ ತಗೋತಾ ಇರ್ತಾರೆ, ಅಥವಾ ಥೆರಪಿಗಳು, ಕೀಮೋ ಕ್ಯಾನ್ಸರ್ ಇದ್ದ ಸಂದರ್ಭದಲ್ಲಿ ಕೀಮೋಥೆರಪಿಲಿ ಅವರು ಔಷಧಿ ತಗೋತಾ ಇರ್ತಾರೆ, ರೇಡಿಯೋಥೆರಪಿ ಔಷಧಿ ತಗೋತಾ ಇರ್ತಾರೆ. ಕೀಮೋಥೆರಪಿ, ರೇಡಿಯೋಥೆರಪಿ ಎಲ್ಲ ತಗೋತಿದ್ದಾಗ ಹೇರ್ ಫಾಲ್ ಆಗ್ತದೆ. ಡಿಪ್ರೆಷನ್ ಮೆಡಿಸಿನ್ ತಗೋತಾ ಇದ್ದಾಗ ಹೇರ್ ಫಾಲ್ ಆಗುವ ಸಾಧ್ಯತೆಗಳು ಹೆಚ್ಚಿರ್ತದೆ. ಅದರ ಜೊತೆಗೆ ಬಿ ಪಿ, ಹೈಪರ್ ಟೆನ್ಷನ್ ಮಾತ್ರೆಗಳನ್ನ ಸೇವನೆ ಮಾಡಬೇಕಾದ್ರೂ ಹೇರ್ ಫಾಲ್ ಆಗುವ ಸಾಧ್ಯತೆಗಳಿರ್ತದೆ. ಅದರ ಜೊತೆಗೆ ಹಾರ್ಮೋನಲ್ ಕಾಂಟ್ರಾಸೆಪ್ಟಿವ್ಸ್, ಓರಲ್ ಕಾಂಟ್ರಾಸೆಪ್ಟಿವ್ ಪಿಲ್ಸ್ನ ತಗೋತಾ ಇದ್ದಾಗ ಹೇರ್ ಫಾಲ್ ಆಗುವ ಸಾಧ್ಯತೆಗಳು ಹೆಚ್ಚು. ಆದ್ದರಿಂದ ಇದಕ್ಕೆ ಯಾವ ರೀತಿ ಪರಿಹಾರ ಅನ್ನೋದನ್ನು ತಿಳ್ಕೊಳ್ಳೋಣ. ಪರಿಹಾರ ಏನು ಅಂತಂದರೆ, ಮೊಟ್ಟ ಮೊದಲಿಗೆ ನೀವು ಸ್ಟ್ರೆಸ್, ಒತ್ತಡವನ್ನು ಕಡಿಮೆ ಮಾಡ್ಕೋಬೇಕು. ಒತ್ತಡವನ್ನು ಕಡಿಮೆ ಮಾಡಿಕೊಂಡ್ರೆ ಈ ಕಾರ್ಟಿಸಾಲ್ ಹಾರ್ಮೋನು ಲೆವೆಲ್ ನಾರ್ಮಲ್ ಆಗಿರ್ತದೆ. ಹಾಗೂ ಒತ್ತಡ ರಹಿತ ಜೀವನ ಮಾಡೋದ್ರಿಂದ ತಲೆ ಕೂದಲು ಉದುರುವ ಸಾಧ್ಯತೆಗಳು ಕಡಿಮೆ ಆಗ್ತದೆ. ಎರಡನೆಯದೊಂದು ಹಾರ್ಮೋನಲ್ಲಿ ಏನು ಇಂಬ್ಯಾಲೆನ್ಸ್ ಆಗಿರ್ತದೆ, ಪಿ ಸಿ ಒ ಡಿ ಆಗಿರ್ಬೋದು, ಥೈರಾಯ್ಡ್ ಸಮಸ್ಯೆ ಇರ್ಬೋದು, ಅಥವಾ ಈಸ್ಟ್ರೋಜನ್ ಏನಿರ್ತದೋ ಅಂಥದ್ದು ಒಂದು ಸಂದರ್ಭದಲ್ಲಿ ತಜ್ಞ ವೈದ್ಯರನ್ನು ಭೇಟಿಯಾಗಿ ಅವರ ಸೂಕ್ತ ಸಲಹೆ ಸೂಚನೆ ಮೇರೆಗೆ ಹಾರ್ಮೋನ್ ಲೆವೆಲ್ನ ನಾರ್ಮಲಾಗಿ ಇಟ್ಕೊಳ್ಳೋಕೆ ನೋಡ್ಕೋಬೇಕು. ಆಗ ಹೇರ್ ಫಾಲ್ ಆಗೋದು ಕಡಿಮೆ ಆಗ್ತದೆ. ಮೂರನೇ ಒಂದು ಪರಿಹಾರ ಏನು ಅಂತಂದರೆ ಪೋಷಕಾಂಶ ಭರಿತ ಆಹಾರ ಪದಾರ್ಥಗಳನ್ನ ತಿನ್ನಬೇಕು. ವೈಟಮಿನ್ ಡಿ ಹೆಚ್ಚಿರ್ತಕ್ಕಂತಹದ್ದು, ಬಯೋಟಿನ್ ಹೆಚ್ಚಿರ್ತಕ್ಕಂತಹದ್ದು, ವೈಟಮಿನ್ ಬಿ ಟ್ವೆಲ್ ಹೆಚ್ಚಿರ್ತಕ್ಕಂತಹದ್ದು, ಜೊತೆಗೆ ಐರನ್, ಜಿಂಕ್ ಈ ಎಲ್ಲ ಒಂದು ಪೋಷಕಾಂಶಗಳು ಹೆಚ್ಚಾಗಿರ್ತಕ್ಕಂಥ ಆಹಾರ ಪದಾರ್ಥಗಳನ್ನ, ಸೊಪ್ಪು ತರಕಾರಿಗಳನ್ನ, ಪ್ರೋಟೀನ್ ರಿಚ್ ಆಹಾರ ಪದಾರ್ಥಗಳನ್ನ, ಸ್ಪ್ರೌಟ್ ಅಂದರೆ ಮೊಳಕೆ ಬಂದಿರತಕ್ಕಂಥ ಆಹಾರ ಪದಾರ್ಥಗಳನ್ನ ಹೆಚ್ಚು ನೀವು ಸೇವನೆ ಮಾಡೋದ್ರಿಂದ ಈ ತಲೆ ಕೂದಲು ಉದುರುವ ಸಮಸ್ಯೆಯಿಂದ ನೀವು ದೂರ ಆಗ್ಬೋದು ಅಂತ ಹೇಳ್ತಾ ಇವತ್ತಿನ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನನ್ನ ಈ ವಿಡಿಯೋ ತಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಎಲ್ಲ ಮುಂದಿನ ವಿಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.